ನಮಸ್ಕಾರ ಅಣ್ಣ. ಯಾವ್ರ ನಿಮ್ದು ರೀ? ಹೆಸರು ಹೇಳ್ರಿ ನಿಮ್ಮದು.
ಅಪ್ಪಯ್ಯ ಮಠಪತಿ.
ಹಾಂ ರೀ. ಮೊಬೈಲ್ ನಂಬರ್ ಎಷ್ಟು ಹೇಳ್ರಲ್ಲ.
85.
ಹಾಂ ರೀ.
48.
ಹಾಂ ರೀ.
99.
ಹಾಂ ರೀ.
7108.
ಎಷ್ಟೆಲ್ಲ ಅದಾವೆ ರೀ ಹೊರಗಳು?
ಹಲ್ಲ ಚಿಲ್ರಿ, ವರ ವರ್ಷದ ಅದಾವ್ರಿ.
ಒಂದು ವರ್ಷ ಒಂದು ವರ್ಷ ಕರಗಳು ಅದಾವೆ ರೀ.
ಒಂದು ವರ್ಷದ ಅದಾವ್ರಿ.
ಕಿಮ್ಮತ್ತು ಎಷ್ಟು ಹೇಳ್ತಾರೆ ನಾವು ಹೊರಗಳು?
ಕಿಮ್ಮತ್ತು ಇವಕ್ಕೆ 1.5 ಲಕ್ಷ ಹೇಳ್ತಾವ್ರಿ.
1.5 ಲಕ್ಷ. ಎಲ್ಲಿ ಯಾವರಿಂದ ತಂದಿದ್ದಾನ ಇವು?
ಇವು ಮನೆ ಅದಾವ್ರಿ.
ಮನೆವ?
ಹಾಂ ರೀ.
ಹಾಂ ಹಾಂ, ಎರಡು ಮನೆಯವ ರೀ?
ಹಾಂ ರೀ, ಎರಡು ಮನೆ.
ಹಾಂ ಹಾಂ, ಇವು ಯಾವ ಜಾತಿ ಒಳಗೆ ಬರ್ತಾವೆ ರೀ?
ಇವು ಕಿಲಾರಿ ಒಳಗೆ ಅದಾವ್ರಿ.
ಕಿಲಾರಿ ಜಾತಿ ಒಳಗೆ.
ಹಾಂ ರೀ.
ಹಾಂ ಹಾಂ ರೀ. ಇವು ಕಿಲಾರಿ ಜಾತಿ ಬಗ್ಗೆ ಒಂದೆರಡು ಇದನ್ನ ಹೇಳ್ರಲ್ಲ ನಾವು ವಿಶೇಷ.
ಕಿಲಾರಿ ಜಾತಿ ವಿಶೇಷ ಏನ್ರಿ, ಹೋರಿ ದಿಂಡ ಪಂಡ ಎಲ್ಲ ಸುದ್ದ ಅದಾವ್ರಿ.
ಹಾಂ ರೀ.
ಕಿಲಾರಿ ವಿಶೇಷ ಅಂದ್ರೆ ಏನ್ರಿ, ಈಗ ಇದೈತಿ ನೋಡ್ರಿ, ಬಿಳಿ ಬಣ್ಣ.
ಹಾಂ ರೀ. ಹಾಂ ರೀ.
ಮತ್ತು ಕೋಡ್ ಬಿಳಿ, ಕಾಲೆಲ್ಲ ಕರ್ರಗ, ಮೂಗು ಸೊಂಡಿ ಕರ್ಗ ಇರ್ಬೇಕ್ರಿ.
ಹಾಂ ರೀ. ಸುಳಿ ಎಲ್ಲೆಲ್ಲಿ ಇರ್ಬೇಕ್ರಣ್ಣ? ಸುಳಿ ಯಾವ ಜಾಗದಾಗ?
ಸುಳಿ ಇಲ್ಲಿ ಅಡ್ಡ ಇರ್ಬೇಕ್ರಿ. ಇದೊಂದ ಇದೊಂದ ಇಲ್ಲಿ ಈ ಅಡ್ಡ ಇರ್ಬೇಕ್ರಿ ಸುಳಿ.
ಎರಡು ಸುಳಿ ಇರ್ಬೇಕು ರೀ.
ಎರಡೇ ಸುಳಿ ಇರ್ಬೇಕ್ರಿ.
ಹಾಂ ಹಾಂ ರೀ.
ಬಾಕಿ ಎಲ್ಲಿ ಇದ್ರ ಭೀ ಹತ್ತೈತ್ರಿ ಅದು.
ಹತ್ತೈತ್ರಿ ಸುಳಿ.
ಹಾಂ ರೀ.
ಹಾಂ ರೀ. ಮತ್ತು ಇದು ಕಿಲಾರಿ ತಳಿ ಅಂತಾರಲ್ಲ, ಇದು ಕಿಲಾರಿ ತಳಿ ಒಳಗೆ ಏನು ಇದನ್ನ ಐತ್ರಿ ಅಣ್ಣ?
ಏನು ಇವು ಮಾಡ್ಕೊಂಡವ್ರಿಗೆ ಲಾಭ ಐತ್ರಿ.
ಹಾಂ ರೀ.
ಇವು ಹತ್ರ ಏನು ಉಪಯೋಗ ಇಲ್ಲ, ಅವ್ರಿಗೆ ಏನು ಉಪಯೋಗ ಇಲ್ಲ.
ಹಾಂ ಹಾಂ ರೀ.
ಐತೆ ಅವ್ರಿಗೆ ಐತಿ.
ಹಾಂ, ಇವೇನು ಓಡಾಡಕ್ಕೆ ಅಣ್ಣ ಹೊರಗಳು ಹೆಂಗಿದಾವೆ ರೀ?
ಏ ಹೂಡಿದೇವ್ರಲ್ಲ.
ಹಾಂ ರೀ. ಗಾಡಿ ಗಳಿ ಹಾಂ ರೀ.
ಗಾಡಿ ದಿಂಡ ಎಲ್ಲ ಹೂಡಿದೇವ್ರಿ. ಹೊಲ್ದಾಗ ಕೂಟಿ ಪೀಟಿ ಎಲ್ಲ ಹೊಡ್ದವ್ರಿ.
ಕೋಟಿ ಪೋಟಿ ಎಲ್ಲ ಹೊಡೆದ್ರಿ.
ಹೊಡ್ದೇವ್ರಿ.
ಹಾಂ ರೀ. ಒಟ್ಟು ಹೊರಗಳು ಚಲೋ ಅನ್ಸ್ತೇವೆ ರೀ ನಿಮ್ಗೆ ರೀ.
ಏ ಚಲೋ ಅದಾವ, ಚಲೋ ಅದಾವ್ರಿ.
ಹಾಂ ರೀ.
ಎಲ್ಲ ಹತ್ರ ಗಟ್ಟಿ ಮುಟ್ಟದವ್ರಿ ಕೈ ಕಾಲಾಗೆಲ್ಲ.
ಹಾಂ ಹಾಂ ರೀ. ಹಲ್ಲು ಎಷ್ಟು ಇರ್ಬೇಕ್ರಣ್ಣ ಹೊರಗಳಿಗೆ?
8 ರೀ.
ಎಂಟಲ್ಲ.
ಎಂಟು ಹಲ್ಲ, ಎಂಟು ಹಲ್ಲ. ಹಾಂ, ಮತ್ತೆ ಹೇಳಿ.
ಏ ಚಲೋ ಅದಾವ್ರಿ.
ಟ್ಯಾಕ್ಟ್ರ್ ಕಟ್ಟೋ, ಟ್ಯಾಕ್ಟ್ರ್ ಇದು ಮಾಡೋ ಬದಲು ಇಂಥ.
ಟ್ಯಾಕ್ಟರ್ಕಿಂತ ಇವು ಭಾಳ ಚಲೋ.
ಹಾಂ ರೀ.
ಎಲ್ಲ ಜಲಮ ಜಗ್ತಾವ.
ಬಿತ್ತಾನೆ ಇವ ಮಾಡ್ತಾವ್ರಿ.
ಬಿತ್ತಾನೆ ಎಲ್ಲ ಇವಾಗ ಮಾಡೋರು.
ಬಿತ್ತಲ್ ಪತ್ತಲ್ ಎಲ್ಲ ಮಾಡ್ತಾವ್ರಿ ಇವು.
ಹಾಂ ರೀ.
ಟ್ರ್ಯಾಕ್ಟರ್ಲೆ ಮಾಡಿದ್ದು ಬೆಳಿ ಬಂದಿಲ್ರಿ.
ಹಾಂ ರೀ.
ಬೆಳೆ ಬಂದಿಲ್ರಿ.
ಹಾಂ ರೀ.
ಎತ್ಲೆ ಮಾಡ್ರಿ ನಾ.
ಒಂದೇದ್ರಿ.
ಹಾಂ ರೀ.
ಇವ್ರಲ್ಲಿ ಮಾಡ್ರೆ ಇವು ಎರಡನೇ ಪೀಕ್ ಲುಕ್ಸಾನ್ ಮಾಡ್ಕೊಂಡಿವ್ರಿ.
ಹಾಂ ಹಾಂ ರೀ.
ಟ್ರ್ಯಾಕ್ಟರ್ಲೆ ಮಾಡಿ. ಈ ಸಣ್ಣ ಇರೋಣ.
ಟ್ಯಾಕ್ಟ್ರೆಲ್ಲ ಮಾಡಿ. ಹಾಂ ಹಾಂ ರೀ.
ಹಾಂ ರೀ.
ಎಷ್ಟು ಅದಾವೆ ರೀ ಮನ್ಯಾಗ ಆಕಳು ನಿಮ್ಮ ರೀ?
ಎರಡು ರೀ.
ನಮ್ಮ ಎರಡೇ ಅದಾವ್ರಿ.
ಎರಡು ಆಕಳು.
ಹಾಂ ರೀ.
ಒಟ್ಟು ಎಲ್ಲ ಕಿಲಾರಿ ಇದಾವೆ ರೀ, ಕಿಲಾರಿ ತಳಿ ಬೆಳೆಸ್ತೀರಿ ಒಟ್ಟು.
ಎಲ್ಲ ಕಿಲ.
ಎರಡೇ ಎರಡೇ ಆಕಳದಾವ್ರಿ, ಎರಡೇ ಕಿಲ್ಲ ರೀ, ಎರಡೇ ಆಕಳದಾವ.
ಹಾಂ ಹಾಂ ರೀ.
ಇವು ಎರಡು ಹೋರಿದಾವ್ರಿ, ಒಂದು ಹೆಣ್ಣಗರ ಐತಿ.
ಹಾಂ ರೀ. ಇವು ಲಾಸ್ಟ್ ಎಷ್ಟಾದ್ರೆ ಕೊಡ್ತಾರಣ್ಣ ಇವನ್ ಹೊರ್ಗಳು ರೀ?
ಇವು 1.20 ಆದ್ರೆ ಕೊಡೋರು.
1,20,000 ಆದ್ರೆ ಕೊಡ್ತಾರೆ. ಹಾಂ ರೀ. ಇವು ಎಲ್ಲಿಯಾದರೂ ಹೋಗಿರನ್ರಣ್ಣ ಈ ಪ್ರದರ್ಶನಕ್ಕೆ?
ಎಲ್ಲಿ ಹೋಗಿಲ್ರಿ, ಇದ ಇದ ಇಂದ
ಎಲ್ಲಿ ಹೋಗಿಲ್ರಿ.
ಇದ ನಂಬರ್ ಫಸ್ಟ್.
ಇಲ್ಲೇ ಬಂದವ್ರು.
ಹಾಂ ಹಾಂ. ಹೆಂಗೆ ಅನಿಸ್ತೀರಣ್ಣ ನಿಮ್ಮ ಅಮ್ಮನಿಗೆ ಜಾತ್ರೆ?
ಚಲೋ ಅನಿಸ್.
ಈ ಅಮ್ಮನಿಗೆ ಜಾತ್ರೆ ಚಲೋ ಕುಡಿತಿರಲ್ಲ.
ದನ ಅದು ಚಲೋ ಕೊಡಿದ್ರಿ?
ಈ ದನ ಚಲೋ ಕುಡಿತಿರಲ್ಲ.
ಹಾಂ ಹಾಂ ರೀ.
ಚಲೋ ಐತಿ.
ಹಾಂ ರೀ. ಪ್ರತಿ ವರ್ಷ ಅಂತ ಈ ವರ್ಷ ಜರ ಹೆಚ್ಚಿನ ಪ್ರಮಾಣದಾಗ
ಏ ಚಲೋ ಐತ್ರಿ.
ಚಲೋ ಐತ್ರಿ.
ಐತ್ರಿ.
ಈ ವರ್ಷಕ್ಕೆ ಚಲೋ ಐತಿ.
ಹಾಂ ಹಾಂ ರೀ. ಹಿಂಗೆ ಮುಂದಿನ ವರ್ಷ ಜರ ಹೆಚ್ಚಿಗೆ ಬರ್ಲಂತ.
ಏ ಹೆಚ್ಚಿಗೆ ಬರ್ಲಿಕ್ರಿ.
ಹಾಂ ರೀ.
ಹಾಂ ರೀ.
ಇನ್ನ ಮುಂದೆ ವರ್ಷ ದೊಡ್ಡದು ಮಾಡೋೈತ್ರಿ ಅದನ್ನ.
ಜಾತ್ರೆ ದೊಡ್ಡದು ಮಾಡೋದು ರೀ.
ದೊಡ್ಡದು ಮಾಡೋ.
ಹಾಂ ಹಾಂ.